ಮಾನವನ ಜೀವನದಲ್ಲಿ ಅತ್ಯಂತ ದೊಡ್ಡ ಶತ್ರು ಎಂದರೆ ಆತನೇ ಅಲ್ಲ, ಇತರರ ಅಭಿಪ್ರಾಯಗಳು. ನಮ್ಮ ಮನಸ್ಸು ಅಲ್ಪವಯಸ್ಸಿನಿಂದಲೇ ಇತರರ ಮಾತುಗಳಿಗೆ, ತೀರ್ಪುಗಳಿಗೆ ಮತ್ತು ಅಭಿಪ್ರಾಯಗಳಿಗೆ ಬಂಧಿಯಾಗುತ್ತದೆ. ನಾವು ಏನು ಧರಿಸಬೇಕು, ಏನು ಹೇಳಬೇಕು, ಏನು ಮಾಡಬೇಕು, ಇವುಗಳ ನಿರ್ಧಾರವು ಬಹುಪಾಲು ಇತರರ ದೃಷ್ಟಿಯಿಂದ ರೂಪುಗೊಳ್ಳುತ್ತದೆ. ಆದರೆ ನಿನ್ನ ಆತ್ಮದೊಳಗಿನ ಶಕ್ತಿ, ನಿನ್ನ ನಂಬಿಕೆ, ನಿನ್ನ ಆದ್ಯತೆಗಳೇ ನಿನ್ನ ಬದುಕಿನ ನಿಜವಾದ ದಿಕ್ಕು ತೋರಿಸುವ ದೀಪಗಳು. ಇತರರು ನಿನ್ನ ಜೀವನವನ್ನು ನಿನ್ನಿಗಿಂತ ಚೆನ್ನಾಗಿ ತಿಳಿಯಲಾರರು, ಏಕೆಂದರೆ ಅವರು ನಿನ್ನ ಹೃದಯದ ಬಡಿತವನ್ನು ಕೇಳಲಾರರು, ನಿನ್ನ ನೋವುಗಳ ತೂಕವನ್ನು ಅನುಭವಿಸಲಾರರು, ನಿನ್ನ ಕನಸುಗಳ ಹೊಳಪನ್ನು ಕಾಣಲಾರರು. ಅವರು ನೋಡುತ್ತಾರೆ ಕೇವಲ ಹೊರಗಿನ ರೂಪವನ್ನು, ಕೇಳುತ್ತಾರೆ ಕೇವಲ ನಿನ್ನ ಮಾತಿನ ಭಾಗವೊಂದನ್ನು, ನಂತರ ತೀರ್ಪು ಕೊಡುತ್ತಾರೆ. ಆದರೆ ನಿನ್ನ ಒಳಗಿನ ದೇವತೆ, ನಿನ್ನ ನಂಬಿಕೆ, ಅದು ಸತ್ಯದ ಧ್ವನಿ. ನಿನ್ನ ನಂಬಿಕೆ ನಿನ್ನ ಆತ್ಮದ ಕಿರಣ, ಅದು ನಿನ್ನ ಜೀವನದ ನಡಿಗೆಯ ದಾರಿಯಲ್ಲಿ ಬೆಳಕಿನಂತೆ ಹೊಳೆಯುತ್ತದೆ. ನಿನ್ನೊಳಗಿನ ನಂಬಿಕೆಯನ್ನು ನಂಬುವುದು ಎಂದರೆ ನಿನ್ನ ಆತ್ಮದ ಪ್ರಾಮಾಣಿಕತೆಯನ್ನು ಒಪ್ಪಿಕೊಳ್ಳುವುದು, ನಿನ್ನ ಹೃದಯದ ಸತ್ಯವನ್ನು ಗೌರವಿಸುವುದು, ನಿನ್ನ ದೇವರೊಂದಿಗಿನ ಸಂಪರ್ಕವನ್ನು ಬಲಪಡಿಸುವುದು. ನಾವು ಇತರರ ಅಭಿಪ್ರಾಯಕ್ಕೆ ಶರಣಾಗುವುದೆಂದರೆ ನಮ್ಮ ಆತ್ಮವನ್ನು ಬಲಹೀನಗೊಳಿಸುವುದೇ ಸರಿ. ಯಾಕೆಂದರೆ ಅವರು ನಿನ್ನ ಭಯವನ್ನು, ನಿನ್ನ ಕನಸುಗಳ ಅರ್ಥವನ್ನು ಅಥವಾ ನಿನ್ನ ದೃಷ್ಟಿಯನ್ನು ಅರಿಯಲಾರರು. ಪ್ರಪಂಚದ ಪ್ರತಿಯೊಬ್ಬರೂ ತಮ್ಮ ಅನುಭವದ ಕನ್ನಡಕದ ಮೂಲಕ ನಿನ್ನನ್ನು ನೋಡುತ್ತಾರೆ. ಆ ಕನ್ನಡಕಗಳಲ್ಲಿ ಧೂಳು ಇರಬಹುದು, ಭಯ ಇರಬಹುದು, ದ್ವೇಷ ಇರಬಹುದು, ಆದರೆ ಅದು ನಿನ್ನ ಸತ್ಯವಲ್ಲ. ನಿನ್ನ ಸತ್ಯ ನಿನ್ನೊಳಗಿದೆ, ನಿನ್ನ ನಂಬಿಕೆಯಲ್ಲಿ ಇದೆ. ನಿನ್ನ ನಂಬಿಕೆ ನಿನ್ನ ಆತ್ಮದ ಮೂಲ ಶಕ್ತಿ. ಇದು ದೇವರು ನಿನ್ನೊಳಗೆ ಇಟ್ಟ ಅತ್ಯಂತ ಪವಿತ್ರ ಉಡುಗೊರೆ. ಅದನ್ನು ನೀನೇ ಪೋಷಿಸಬೇಕು, ನೀನೇ ಉಳಿಸಬೇಕು. ಇತರರು ನಿನ್ನ ಹಾದಿಯಲ್ಲಿ ಕಲ್ಲು ಎಸೆಯಬಹುದು, ನಿನ್ನ ಪ್ರಯತ್ನವನ್ನು ವ್ಯಂಗ್ಯ ಮಾಡಬಹುದು, ನಿನ್ನ ಕನಸುಗಳನ್ನು ಅಸಾಧ್ಯವೆಂದು ಹೇಳಬಹುದು. ಆದರೆ ಅವರ ಮಾತುಗಳಲ್ಲಿ ನಿನ್ನ ಬದುಕಿನ ನಿಲುವು ಇರಬಾರದು. ನಿನ್ನ ಹಾದಿ ನಿನ್ನದೇ, ನಿನ್ನ ಬೆಳಕು ನಿನ್ನದೇ, ನಿನ್ನ ಸತ್ಯ ನಿನ್ನದೇ. ಒಂದು ಮರ ಬೀಜದಿಂದ ಬೆಳೆಯುವಾಗ ಆ ಬೀಜವು ತನ್ನೊಳಗಿನ ನಂಬಿಕೆಯನ್ನು ನಂಬುತ್ತದೆ. ಅದು ಅರಳುವ ಬೆಳಕನ್ನು ಅಥವಾ ಬರಿದಾದ ಮಣ್ಣನ್ನು ವಿಚಾರಿಸುವುದಿಲ್ಲ. ಅದು ನಂಬುತ್ತದೆ, ನನ್ನೊಳಗೆ ಜೀವ ಇದೆ, ಶಕ್ತಿ ಇದೆ, ದೇವರ ಆಶೀರ್ವಾದ ಇದೆ. ಆ ನಂಬಿಕೆ ಆ ಬೀಜವನ್ನು ಮರವಾಗಿಸುತ್ತದೆ. ಹಾಗೆಯೇ ನಿನ್ನೊಳಗಿನ ನಂಬಿಕೆಯೇ ನಿನ್ನ ಜೀವನವನ್ನು ರೂಪಿಸುತ್ತದೆ. ಇತರರ ಮಾತುಗಳು ಗಾಳಿಯಂತೆ ಬಂದು ಹೋಗುತ್ತವೆ, ಆದರೆ ನಿನ್ನ ನಂಬಿಕೆಯು ನಿನ್ನನ್ನು ನೆಲೆಗೊಳಿಸುತ್ತದೆ. ನಿನ್ನ ನಂಬಿಕೆ ನಿನ್ನ ಭರವಸೆಯ ನದಿ, ನಿನ್ನ ಆತ್ಮದ ಬಲ.
ನಂಬಿಕೆಯನ್ನು ಕಳೆದುಕೊಂಡರೆ ಎಲ್ಲವೂ ಕಳೆದು ಹೋಗುತ್ತದೆ, ಆದರೆ ನಂಬಿಕೆಯನ್ನು ಉಳಿಸಿಕೊಂಡರೆ ಅಸಾಧ್ಯವೂ ಸಾಧ್ಯವಾಗುತ್ತದೆ. ಅನೇಕ ಮಹಾನ್ ವ್ಯಕ್ತಿಗಳು ಬುದ್ಧ, ಶಿವಾಜಿ, ವಿವೇಕಾನಂದ, ಏಕನಾಥ, ತ್ಯಾಗರಾಜ, ಎಡಿಸನ್ ಇವರನ್ನು ಇತರರು ಮೊದಲು ಹುಚ್ಚರೆಂದರು, ಮೂರ್ಖರೆಂದರು, ಅಸಾಧ್ಯ ಕನಸು ಕಾಣುವವರೆಂದರು. ಆದರೆ ಅವರು ಇತರರ ಅಭಿಪ್ರಾಯವನ್ನು ಮೀರಿದರು. ಯಾಕೆಂದರೆ ಅವರು ನಂಬಿದರು, ನನ್ನೊಳಗಿನ ಧ್ವನಿ ಸತ್ಯ. ಆ ಧ್ವನಿಯನ್ನೇ ಅವರು ದೇವರ ವಾಣಿಯೆಂದು ಒಪ್ಪಿಕೊಂಡರು. ವಿವೇಕಾನಂದರು ಹೇಳಿದಂತೆ, ನಿನ್ನೊಳಗಿನ ಆತ್ಮವೇ ದೇವರು. ದೇವರನ್ನು ನಂಬುವುದಕ್ಕಿಂತ ಮೊದಲೇ ನಿನ್ನೊಳಗಿನ ಆತ್ಮವನ್ನು ನಂಬು. ನಿನ್ನ ನಂಬಿಕೆ ದೇವರ ಬಾಗಿಲಿಗೆ ಹೋಗುವ ಮೊದಲ ಹೆಜ್ಜೆ. ಜೀವನದ ಪ್ರತಿಯೊಂದು ಹಾದಿಯಲ್ಲೂ ಜನರು ಮಾತು ಹೇಳುತ್ತಾರೆ, ನಿನ್ನ ಕನಸು ಬಲಹೀನವೆಂದು, ನಿನ್ನ ಪ್ರಯತ್ನ ವ್ಯರ್ಥವೆಂದು, ನಿನ್ನ ದಾರಿ ತಪ್ಪಿದೆಯೆಂದು. ಆದರೆ ಅವರ ಮಾತುಗಳು ನಿನ್ನ ನಂಬಿಕೆಗೆ ತಾಕದಿರಲಿ. ನಿನ್ನ ನಂಬಿಕೆ ನಿನ್ನ ಚಿನ್ನದ ಗುರಾಣಿಯಾಗಲಿ. ನೀನು ನಿನ್ನ ನಂಬಿಕೆಯನ್ನು ಹಿಡಿದು ಮುಂದೆ ನಡೆದರೆ ಅವರ ಮಾತುಗಳು ಗಾಳಿಯ ಸದ್ದುಗಳಾಗುತ್ತವೆ. ಒಮ್ಮೆ ನೀನು ಯಶಸ್ವಿಯಾದಾಗ ಅವರು ನಿನ್ನನ್ನು ಅದ್ಭುತ ವ್ಯಕ್ತಿ ಎನ್ನುತ್ತಾರೆ, ಆದರೆ ಅದುವರೆಗೆ ಅವರು ನಿನ್ನನ್ನು ಟೀಕಿಸುತ್ತಾರೆ. ಆದ್ದರಿಂದ ಯಶಸ್ಸಿಗೆ ಮೊದಲು ನಂಬಿಕೆಯು ಬೇಕು, ನಂಬಿಕೆಗೆ ಮೊದಲು ಧೈರ್ಯ ಬೇಕು, ಧೈರ್ಯಕ್ಕೆ ಮೊದಲು ಆತ್ಮಸಾಕ್ಷಾತ್ಕಾರ ಬೇಕು. ನಿನ್ನ ನಂಬಿಕೆಯನ್ನು ನಂಬುವುದು ಎಂದರೆ ನಿನ್ನೊಳಗಿನ ದೇವರನ್ನು ನಂಬುವುದು. ಅದು ಅಹಂಕಾರವಲ್ಲ, ಅದು ಆತ್ಮಜ್ಞಾನ. ಇದು ತೀವ್ರ ಆತ್ಮಸಾಧನೆಯ ಫಲ. ಇತರರ ಅಭಿಪ್ರಾಯಕ್ಕೆ ಶರಣಾಗುವುದು ಸುಲಭ, ಆದರೆ ನಿನ್ನ ನಂಬಿಕೆಗೆ ಶರಣಾಗುವುದು ಕಠಿಣ. ಯಾಕೆಂದರೆ ನಿನ್ನ ನಂಬಿಕೆ ನಿನ್ನೊಳಗಿನ ಸತ್ಯವನ್ನು ಎದುರಿಸಬೇಕೆಂದು ಕೇಳುತ್ತದೆ, ನಿನ್ನ ಭಯವನ್ನು ಎದುರಿಸಬೇಕೆಂದು ಹೇಳುತ್ತದೆ, ನಿನ್ನ ಅಸಹಜತೆಯೊಂದಿಗೆ ಸಮಾಧಾನ ಪಡೆಯಬೇಕೆಂದು ಒತ್ತಾಯಿಸುತ್ತದೆ. ಆದರೆ ಅದೇ ನಿನ್ನ ನಿಜವಾದ ಬೆಳವಣಿಗೆಯ ಹಾದಿ. ಪ್ರಪಂಚದ ಬೆಳಕು ನಿನ್ನೊಳಗಿನ ಬೆಳಕಿನಿಂದ ಹೋಲಿಕೆಯೇ ಇಲ್ಲ. ಇತರರು ನಿನ್ನ ಬೆಳಕನ್ನು ತೀರ್ಪು ಕೊಡಬಹುದು, ಆದರೆ ಅವರು ಅದನ್ನು ನಿಲ್ಲಿಸಲಾರರು. ನಿನ್ನ ಬೆಳಕು ನಿನ್ನ ನಂಬಿಕೆಯ ಇಂಧನದಿಂದ ಹೊಳೆಯುತ್ತದೆ. ಆದ್ದರಿಂದ ನಿನ್ನ ನಂಬಿಕೆಗೆ ನಂಬಿಕೆ ಇಡು. ನೀನು ನಿನ್ನ ಆತ್ಮದ ಧ್ವನಿಗೆ ಶರಣಾದರೆ, ಜೀವನದ ಪ್ರತಿಯೊಂದು ಸವಾಲು ನಿನ್ನ ಮುಂದಿರುವ ಶಿಕ್ಷಕನಾಗುತ್ತದೆ, ಪ್ರತಿಯೊಂದು ವಿಫಲತೆ ನಿನ್ನ ಗುರುವಾಗುತ್ತದೆ, ಪ್ರತಿಯೊಂದು ನೋವು ನಿನ್ನ ಬಲವಾಗುತ್ತದೆ. ಇತರರ ಮಾತುಗಳು ಕ್ಷಣಿಕವಾದ ಶಬ್ದಗಳು, ನಿನ್ನ ನಂಬಿಕೆ ಶಾಶ್ವತವಾದ ಸಂಗೀತ. ನಿನ್ನೊಳಗಿನ ನಂಬಿಕೆಯ ಶಬ್ದವನ್ನು ಕೇಳುವ ಶಕ್ತಿ ಬೆಳೆಯುವಾಗ ಪ್ರಪಂಚದ ಗದ್ದಲ ನಿಧಾನವಾಗಿ ಮಾಯವಾಗುತ್ತದೆ. ಇತರರ ಅಭಿಪ್ರಾಯಗಳು, ಟೀಕೆಗಳು, ನಿಂದನೆಗಳು, ಪ್ರಶಂಸೆಗಳು ಇವೆಲ್ಲವೂ ಒಂದೇ ದಿನ ಅರ್ಥವಿಲ್ಲದಂತಾಗುತ್ತವೆ.
ಏಕೆಂದರೆ ನಿನ್ನೊಳಗಿನ ನಂಬಿಕೆ ನಿನ್ನನ್ನು ದೇವರ ಧ್ವನಿಯತ್ತ ಕರೆದೊಯ್ಯುತ್ತದೆ. ನೀನು ನಿನ್ನ ನಂಬಿಕೆಯನ್ನು ನಂಬುವಾಗ ನೀನು ದೇವರನ್ನು ನಂಬುತ್ತೀ. ದೇವರು ಹೊರಗಿನ ದೇವಾಲಯದಲ್ಲಲ್ಲ, ಅವನು ನಿನ್ನೊಳಗೆ ವಾಸಿಸುತ್ತಾನೆ. ನಿನ್ನ ನಂಬಿಕೆ ಎಂದರೆ ಆ ದೇವರ ರೂಪವನ್ನು ನೀನು ಸ್ಪರ್ಶಿಸುವ ಒಂದು ರೀತಿಯ ಧ್ಯಾನ. ನಿನ್ನ ನಂಬಿಕೆಯು ನಿನ್ನನ್ನು ಹೇಗೆ ರೂಪಿಸುತ್ತದೆ ಎಂಬುದನ್ನು ನೋಡು. ನಿನ್ನ ನಂಬಿಕೆ ಶಕ್ತಿಯುತವಾಗಿದ್ದರೆ ನಿನ್ನ ಕಣ್ಣುಗಳ ಬೆಳಕು ಬದಲಾಗುತ್ತದೆ, ನಿನ್ನ ನಡವಳಿಕೆಯಲ್ಲೊಂದು ಶಾಂತಿ ಮೂಡುತ್ತದೆ, ನಿನ್ನ ಮಾತುಗಳಲ್ಲಿ ನಿನ್ನ ಆತ್ಮದ ಸತ್ಯ ಹೊಳೆಯುತ್ತದೆ. ಈ ನಂಬಿಕೆಯು ನಿನ್ನೊಳಗಿನ ಅಜ್ಞಾನವನ್ನು ಕರಗಿಸುತ್ತದೆ, ಭಯವನ್ನು ಕರಗಿಸುತ್ತದೆ, ಇತರರ ಮಾತಿನ ಭಾರವನ್ನು ತೂಕವಿಲ್ಲದಂತೆ ಮಾಡುತ್ತದೆ. ಮಾನವ ಜೀವನದಲ್ಲಿ ಅತಿ ದೊಡ್ಡ ದಾಸ್ಯವೆಂದರೆ ಇತರರು ಏನು ಅಂದುಕೊಳ್ಳುತ್ತಾರೆ ಎಂಬ ಪ್ರಶ್ನೆಯ ಬಂಧನ. ಆ ಒಂದು ಚಿಂತೆ ಸಾವಿರ ಕನಸುಗಳನ್ನು ಹಾಳು ಮಾಡುತ್ತದೆ. ಅನೇಕರು ತಮ್ಮ ಪ್ರತಿಭೆಯನ್ನು, ತಮ್ಮ ಉತ್ಸಾಹವನ್ನು, ತಮ್ಮ ಆಕಾಂಕ್ಷೆಗಳನ್ನು ತ್ಯಜಿಸುತ್ತಾರೆ ಕೇವಲ ಜನರು ನಗುತ್ತಾರೆ ಎಂಬ ಭಯದಿಂದ. ಆದರೆ ಇತರರು ನಗಲಿ, ಮಾತನಾಡಲಿ, ಟೀಕಿಸಲಿ, ಅದು ಅವರ ಕೆಲಸ. ನಿನ್ನ ಕೆಲಸ ನಿನ್ನ ನಂಬಿಕೆಯನ್ನು ಬದುಕುವುದು. ನಿನ್ನ ನಂಬಿಕೆಯು ನಿನ್ನ ಗುರು, ನಿನ್ನ ದಾರಿ, ನಿನ್ನ ಗುರಿ. ಅದು ನಿನ್ನ ಆತ್ಮದ ನಾಡಿನ ಅಂತರಾಳದಿಂದ ಮೂಡುವ ಶಬ್ದ. ಅದು ಯಾವ ಪುಸ್ತಕದಲ್ಲೂ ಸಿಕ್ಕುವುದಿಲ್ಲ, ಅದು ಯಾವ ಉಪನ್ಯಾಸದಲ್ಲೂ ಕೇಳುವುದಿಲ್ಲ, ಅದು ನಿನ್ನೊಳಗಿನ ಅನುಭವದ ಮೌನದಲ್ಲಿ ಬೆಳೆಯುತ್ತದೆ. ಒಬ್ಬ ಶಿಲ್ಪಿ ಕಲ್ಲಿನಲ್ಲಿ ದೇವರನ್ನು ರೂಪಿಸುವಾಗ ಆ ಕಲ್ಲು ತನ್ನ ರೂಪ ಬದಲಿಸುತ್ತಿದ್ದರೂ ಏನೂ ಮಾತನಾಡುವುದಿಲ್ಲ. ಅದರೊಳಗಿನ ಶಕ್ತಿ ಶಿಲ್ಪಿಯ ನಂಬಿಕೆಗೆ ಶರಣಾಗುತ್ತದೆ. ಅದೇ ರೀತಿ ನಿನ್ನ ಜೀವನವೂ ನಿನ್ನ ನಂಬಿಕೆಯಿಂದ ರೂಪುಗೊಳ್ಳುತ್ತದೆ. ನೀನು ನಿನ್ನ ನಂಬಿಕೆಯನ್ನು ನಂಬಿದರೆ ಜೀವನ ನಿನ್ನ ಕೈಯಲ್ಲಿರುವ ಶಿಲ್ಪದಂತೆ ತೋರುತ್ತದೆ. ಇತರರ ಅಭಿಪ್ರಾಯವನ್ನು ಕೇಳಿ ಬದುಕುವವರು ಎಂದಿಗೂ ತಮ್ಮ ಶಿಲ್ಪವನ್ನು ಪೂರ್ಣಗೊಳಿಸಲಾರರು. ಅವರು ಯಾವಾಗಲೂ ಮಧ್ಯದಲ್ಲೇ ನಿಲ್ಲುತ್ತಾರೆ, ಏಕೆಂದರೆ ಪ್ರತಿ ಬಾರಿ ಹೊಸ ಅಭಿಪ್ರಾಯವು ಹೊಸ ದಾರಿ ತೋರಿಸುತ್ತದೆ. ಆದರೆ ನಂಬಿಕೆಯುಳ್ಳ ವ್ಯಕ್ತಿ ಒಂದೇ ದಾರಿಯಲ್ಲಿ ನಡೆಯುತ್ತಾನೆ. ಅದು ಅಂಧವಿಶ್ವಾಸವಲ್ಲ, ಅದು ಆತ್ಮಜ್ಞಾನದಿಂದ ಬಂದ ವಿಶ್ವಾಸ. ನಂಬಿಕೆ ಎಂದರೆ ನಿನ್ನ ಆತ್ಮವು ದೇವರಿಗೆ ಕೊಡುವ ನಿಶ್ಶಬ್ದ ಹೌದು. ಅದು ನಾನು ಭಯಪಡುತ್ತಿಲ್ಲ ಎಂಬ ಸಂದೇಶ. ನಿನ್ನ ನಂಬಿಕೆಯು ನಿನ್ನ ಜೀವನದ ನೆಲೆಯನ್ನು ನಿರ್ಮಿಸುತ್ತದೆ. ನಿನ್ನ ಮನಸ್ಸು ಸಂಶಯದಿಂದ ತುಂಬಿದಾಗ ನಂಬಿಕೆ ನಿನ್ನ ನಂಗುರ. ಸಂಶಯವೆಂದರೆ ಅಂಧಕಾರ, ನಂಬಿಕೆ ಎಂದರೆ ಬೆಳಕು. ನಿನ್ನೊಳಗಿನ ಬೆಳಕನ್ನು ನಂಬು. ಇತರರು ನಿನ್ನ ಕನಸನ್ನು ಅಸಾಧ್ಯವೆಂದು ಹೇಳಿದಾಗ ನಿನ್ನ ನಂಬಿಕೆ ನಾನು ಪ್ರಯತ್ನಿಸುತ್ತೇನೆ ಎಂದು ಹೇಳಲಿ. ಇತರರು ನಿನ್ನ ಹಾದಿಯ ಕಷ್ಟಗಳನ್ನು ತೋರಿಸಿದಾಗ ನಿನ್ನ ನಂಬಿಕೆ ನಾನು ದಾಟುತ್ತೇನೆ ಎಂದು ಹೇಳಲಿ. ಇತರರು ನಿನ್ನ ಪ್ರಯತ್ನವನ್ನು ವ್ಯಂಗ್ಯ ಮಾಡಿದಾಗ ನಿನ್ನ ನಂಬಿಕೆ ನಾನು ನಿಲ್ಲುವುದಿಲ್ಲ ಎಂದು ಹೇಳಲಿ.
ನಂಬಿಕೆ ಎಂದರೆ ನಿನ್ನ ಆತ್ಮದ ಹೋರಾಟದ ತೇಜಸ್ಸು. ಅದು ನಿನ್ನೊಳಗಿನ ಅಗ್ನಿ, ಅದು ನಿನ್ನನ್ನು ಉಜ್ವಲಗೊಳಿಸುತ್ತದೆ. ಇತರರ ಅಭಿಪ್ರಾಯವು ಕೇವಲ ಗಾಳಿಯಂತಿದೆ, ಅದು ಬಂದರೂ ಹೋಗುತ್ತದೆ. ಆದರೆ ನಂಬಿಕೆ ಎಂದರೆ ಮಣ್ಣಿನಲ್ಲಿ ಬೇರೂರಿದ ಮರದ ಬೇರು. ಗಾಳಿ ಅದನ್ನು ಅಲುಗಾಡಿಸಬಹುದು, ಆದರೆ ಕಿತ್ತುಹಾಕಲಾರದು. ಜೀವನದಲ್ಲಿ ನಿನ್ನ ನಂಬಿಕೆಯನ್ನು ಬಲಪಡಿಸಬೇಕು ಎಂದರೆ ನಿನ್ನೊಳಗಿನ ದೇವರನ್ನು ಪ್ರತಿದಿನ ನೆನೆದುಕೊಳ್ಳಬೇಕು. ದೇವರು ಎಂದರೆ ನಿನ್ನೊಳಗಿನ ಶಾಂತಿಯ ಮೂಲ. ನಂಬಿಕೆ ದೇವರ ಬಾಗಿಲಿನ ಹಾದಿ, ಸಂಶಯ ಅದರ ವಿರುದ್ಧದ ದಾರಿ. ಯಾವ ವ್ಯಕ್ತಿಯ ನಂಬಿಕೆ ಬಲವಾಗಿದೆಯೋ ಅವನ ನಡಿಗೆಯು ನಿರ್ಣಯಪೂರ್ಣವಾಗಿರುತ್ತದೆ. ಅವನು ಹಿಂದಿನ ಅನುಭವದ ಗಾಯಗಳಿಂದ ಕಳೆದುಕೊಳ್ಳುವುದಿಲ್ಲ, ಭವಿಷ್ಯದ ಭಯದಿಂದ ನಿಲ್ಲುವುದಿಲ್ಲ. ಅವನ ನಂಬಿಕೆ ಪ್ರಸ್ತುತ ಕ್ಷಣದಲ್ಲಿ ಬೆಳಗುತ್ತದೆ. ಅದು ಅವನ ಹೃದಯದ ದೀಪ. ಇತರರ ಮಾತುಗಳು ಅವನ ದೀಪದ ಬೆಳಕನ್ನು ಕಡಿಮೆ ಮಾಡಲಾರವು. ಆತನು ನಿಂತಿರುತ್ತಾನೆ, ಏಕೆಂದರೆ ಆತನು ನಂಬಿಕೆಯಲ್ಲಿ ನಿಂತಿದ್ದಾನೆ. ನಂಬಿಕೆ ಎಂದರೆ ನಿನ್ನ ಆತ್ಮದ ಅಂತರಂಗದ ಮೌನದಲ್ಲಿ ಬೆಳೆಯುವ ಒಂದು ಹೂವು. ಅದನ್ನು ನೀನು ಕಾಪಾಡಬೇಕು, ಪೋಷಿಸಬೇಕು. ಇತರರ ಅಭಿಪ್ರಾಯಗಳು ಅದಕ್ಕೆ ವಿಷದಂತೆ ಕೆಲಸ ಮಾಡುತ್ತವೆ. ಯಾಕೆಂದರೆ ಅವರ ಮಾತುಗಳಲ್ಲಿ ನಿನ್ನ ಬೆಳಕಿನ ಅರಿವು ಇಲ್ಲ. ಅವರು ನಿನ್ನ ಕನಸುಗಳನ್ನು ಅಳೆಯುವ ಪ್ರಯತ್ನ ಮಾಡುತ್ತಾರೆ ತಮ್ಮ ಅಳತೆಯ ಮಾಪಕದಿಂದ. ಆದರೆ ನಿನ್ನ ಆತ್ಮ ಅಳತೆಯಾಚೆ ಇದೆ. ನಿನ್ನ ನಂಬಿಕೆಯು ದೇವರ ಮಾಪಕದಿಂದ ನಿರ್ಮಿತವಾಗಿದೆ. ಜೀವನದ ಸತ್ಯ ಏನೆಂದರೆ, ಪ್ರಪಂಚ ನಿನ್ನನ್ನು ನಂಬುವುದಿಲ್ಲ, ಮೊದಲು ನೀನು ನಿನ್ನನ್ನು ನಂಬಿದರೆ ಮಾತ್ರ. ನೀನು ನಿನ್ನ ನಂಬಿಕೆಗೆ ಶರಣಾದಾಗ ನಿಧಾನವಾಗಿ ಪ್ರಪಂಚವು ನಿನ್ನನ್ನು ಒಪ್ಪಿಕೊಳ್ಳುತ್ತದೆ. ಆದರೆ ಆ ಸಮಯದವರೆಗೆ ನೀನು ನಿನ್ನ ನಂಬಿಕೆಗೆ ನಿಷ್ಠನಾಗಿರಬೇಕು. ಅದೇ ನಿನ್ನ ಸತ್ಯ ಪರೀಕ್ಷೆ. ದೇವರು ನಿನ್ನ ನಂಬಿಕೆಯನ್ನು ಪರೀಕ್ಷಿಸುತ್ತಾನೆ ಕಷ್ಟಗಳ ಮೂಲಕ, ಸಂಶಯಗಳ ಮೂಲಕ, ವಿಫಲತೆಗಳ ಮೂಲಕ. ಆದರೆ ನೀನು ನಂಬಿಕೆಯಲ್ಲಿ ಸ್ಥಿರನಾದರೆ ನೀನು ದೇವರ ಆಶೀರ್ವಾದವನ್ನು ಅನುಭವಿಸುತ್ತೀಯೆ. ನಂಬಿಕೆ ಎನ್ನುವುದು ನಿನ್ನ ಆತ್ಮದ ಶಬ್ದವನ್ನು ಕೇಳುವ ಶಕ್ತಿ, ಇತರರ ಶಬ್ದವನ್ನು ಮೌನಗೊಳಿಸುವ ಕಲೆ. ನಿನ್ನ ನಂಬಿಕೆಯನ್ನು ನಂಬು ಎಂದರೆ ನಿನ್ನ ಆತ್ಮದ ಧ್ವನಿಗೆ ನಿಂತುಕೊಳ್ಳು. ನಿನ್ನ ಆತ್ಮದ ಧ್ವನಿ ಎಂದರೆ ನಿನ್ನ ದೇವರ ಧ್ವನಿ. ಜೀವನದ ಒಂದು ಮಹಾಸತ್ಯವೆಂದರೆ ಜನರ ಅಭಿಪ್ರಾಯಗಳು ಎಂದಿಗೂ ನಿಲ್ಲುವುದಿಲ್ಲ. ನಿನ್ನ ಬಗ್ಗೆ ಮಾತನಾಡುವವರು ಯಾವಾಗಲೂ ಇರುತ್ತಾರೆ. ನೀನು ಏನನ್ನಾದರೂ ಮಾಡದಿದ್ದರೆ, ಯಾಕೆ ಮಾಡಲಿಲ್ಲ ಎನ್ನುತ್ತಾರೆ. ನೀನು ಮಾಡಿದ್ದರೆ ಅದನ್ನು ಬೇರೆ ರೀತಿಯಲ್ಲಿ ಮಾಡಬಹುದಿತ್ತು ಎನ್ನುತ್ತಾರೆ. ನೀನು ಯಶಸ್ವಿಯಾದರೆ ಅವನಿಗೆ ಅದೃಷ್ಟ ಇತ್ತು ಎನ್ನುತ್ತಾರೆ. ನೀನು ವಿಫಲವಾದರೆ ಅವನು ಅಸಮರ್ಥ ಎನ್ನುತ್ತಾರೆ. ಇತರರ ಅಭಿಪ್ರಾಯಗಳು ಸಮುದ್ರದ ಅಲೆಗಳಂತಿವೆ, ನಿರಂತರವಾಗಿ ಬಂದು ಹೋಗುತ್ತವೆ. ಆದರೆ ನೀನು ಆ ಅಲೆಗಳ ಮಧ್ಯದಲ್ಲಿ ಕಲ್ಲಿನಂತೆ ಸ್ಥಿರನಾಗಿದ್ದರೆ ಆ ಅಲೆಗಳು ನಿನ್ನನ್ನು ಮುಳುಗಿಸಲಾರವು. ನಿನ್ನ ನಂಬಿಕೆಯೇ ಆ ಕಲ್ಲು. ನಂಬಿಕೆ ನಿನ್ನ ಜೀವನದ ಆಧಾರ, ಅದು ನಿನ್ನ ಒಳಗಿನ ಶಕ್ತಿಯ ತಳಹದಿ. ಇತರರ ಮಾತುಗಳು ನಿನ್ನ ಮನಸ್ಸನ್ನು ಕದಲಿಸದಿರಲಿ, ಏಕೆಂದರೆ ಅವರ ತೀರ್ಪುಗಳು ನಿನ್ನ ಆತ್ಮದ ಸತ್ಯವನ್ನು ತಿಳಿಯುವುದಿಲ್ಲ.
ಅವರು ನಿನ್ನ ಬದುಕಿನ ಪುಸ್ತಕದ ಒಂದೇ ಪುಟವನ್ನು ಓದಿದ್ದಾರೆ, ಆದರೆ ನಿನ್ನ ಕಥೆಯ ಸಂಪೂರ್ಣ ಗ್ರಂಥವನ್ನು ಓದಿಲ್ಲ. ನಿನ್ನ ನಂಬಿಕೆಯನ್ನು ನಂಬು ಎಂದರೆ ಆ ಕಥೆಯ ಲೇಖಕನಾದ ನಿನ್ನನ್ನು ಗೌರವಿಸು. ನಂಬಿಕೆ ಎಂದರೆ ಕೇವಲ ಭಾವನೆ ಅಲ್ಲ, ಅದು ದೃಢ ನಿರ್ಧಾರ. ಅದು ನಿನ್ನ ಆತ್ಮದ ಹೃದಯ ಬಡಿತ. ಪ್ರತಿಯೊಂದು ಬೆಳಗ್ಗೆ ನಿನ್ನೊಳಗಿನ ಧ್ವನಿ ನಿನ್ನನ್ನು ಕರೆದಾಗ, ಇಂದು ಹೊಸ ಅವಕಾಶ, ಹೊಸ ಪ್ರಯತ್ನ ಎಂದು ಹೇಳಿದಾಗ ನಿನ್ನ ನಂಬಿಕೆಯನ್ನು ಬಲಪಡಿಸು. ಯಾಕೆಂದರೆ ನಂಬಿಕೆ ಬೆಳೆಯುತ್ತದೆ ಪ್ರತಿ ಬಾರಿ ನೀನು ಭಯದ ವಿರುದ್ಧ ನಿಂತಾಗ. ನಂಬಿಕೆ ಬೆಳೆಯುತ್ತದೆ ಪ್ರತಿ ಬಾರಿ ನೀನು ವಿಫಲತೆಯ ನಂತರ ಮರುಪ್ರಾರಂಭಿಸಿದಾಗ. ನಂಬಿಕೆ ಬೆಳೆಯುತ್ತದೆ ಪ್ರತಿ ಬಾರಿ ನೀನು ನಿನ್ನ ಕನಸಿನ ಮೇಲೆ ನಂಬಿಕೆ ಕಳೆದುಕೊಳ್ಳದಾಗ. ಇತರರ ಮಾತುಗಳು ನಿನ್ನನ್ನು ತಾತ್ಕಾಲಿಕವಾಗಿ ತಡೆಯಬಹುದು, ಆದರೆ ನಿನ್ನ ನಂಬಿಕೆ ನಿನ್ನನ್ನು ಶಾಶ್ವತವಾಗಿ ಮುನ್ನಡೆಸುತ್ತದೆ. ನಿನ್ನೊಳಗಿನ ದೇವರು ನಿನ್ನ ನಂಬಿಕೆಯ ರೂಪದಲ್ಲೇ ಕಾರ್ಯನಿರ್ವಹಿಸುತ್ತಾನೆ. ದೇವರನ್ನು ಕಾಣಲು ಯಾತ್ರೆಗೆ ಹೋಗಬೇಕಾಗಿಲ್ಲ, ನಿನ್ನ ನಂಬಿಕೆಯಲ್ಲಿ ಆತನ ವಾಸ ಇದೆ. ನಿನ್ನ ನಂಬಿಕೆ ನಿನ್ನೊಳಗಿನ ದೇವರ ಬೆಳಕು. ನೀನು ನಿನ್ನ ನಂಬಿಕೆಯನ್ನು ನಂಬಿದಾಗ ದೇವರು ನಿನ್ನ ಮೂಲಕ ಕೆಲಸ ಮಾಡುತ್ತಾನೆ. ನಿನ್ನ ನಂಬಿಕೆ ದೇವರ ಕರೆಯ ಪ್ರತಿಧ್ವನಿ. ಇತರರು ನಿನ್ನ ನಂಬಿಕೆಯನ್ನು ಅರ್ಥಮಾಡಿಕೊಳ್ಳಲಾರರು, ಏಕೆಂದರೆ ಅದು ನಿನ್ನ ಆತ್ಮದ ವೈಯಕ್ತಿಕ ಸಂವಾದ. ಅದು ನಿನ್ನ ಮತ್ತು ದೇವರ ನಡುವಿನ ಪವಿತ್ರ ಗುಪ್ತ ಸಂವಾದ. ಜನರು ನಿನ್ನ ಜೀವನದ ಹೊರಗಿನ ಕ್ರಿಯೆಗಳನ್ನು ನೋಡುತ್ತಾರೆ, ಆದರೆ ನಿನ್ನೊಳಗಿನ ಶಾಂತ ಧ್ಯಾನವನ್ನು ನೋಡುವುದಿಲ್ಲ. ನಿನ್ನ ನಂಬಿಕೆ ಆ ಧ್ಯಾನದ ರೂಪ. ಒಂದು ಕ್ಷಣ ಯೋಚಿಸು, ಗಗನಕ್ಕೆ ಹಾರುವ ಗಿಡುಗು ಇತರ ಹಕ್ಕಿಗಳ ಅನುಮತಿಯನ್ನು ಕೇಳುವುದಿಲ್ಲ. ಅದು ತನ್ನ ರೆಕ್ಕೆಗಳ ಬಲವನ್ನು ನಂಬುತ್ತದೆ. ಅದು ಎಷ್ಟು ಎತ್ತರ ಹಾರಬಹುದು ಎಂದು ಯಾರೂ ಹೇಳಲಾರರು, ಅದು ತನ್ನ ಶಕ್ತಿ ತಿಳಿದಿದೆ. ಹಾಗೆಯೇ ನಿನ್ನ ನಂಬಿಕೆಯೇ ನಿನ್ನ ರೆಕ್ಕೆ. ಇತರರ ಮಾತುಗಳು ಗಾಳಿ. ಗಾಳಿ ಬಂದರೂ ನಂಬಿಕೆಯ ರೆಕ್ಕೆ ಮುರಿಯದಂತೆ ಕಾಪಾಡು. ಕೆಲವೊಮ್ಮೆ ಗಾಳಿ ನಿನ್ನ ವಿರುದ್ಧ ಬೀಸಬಹುದು, ಆದರೆ ಆ ವಿರೋಧದ ಗಾಳಿಯಲ್ಲೇ ನಿನ್ನ ನಂಬಿಕೆ ಮತ್ತಷ್ಟು ಬಲಗೊಳ್ಳುತ್ತದೆ. ನಂಬಿಕೆ ಪರೀಕ್ಷೆಗೆ ಒಳಗಾದಾಗ ಅದು ಹತ್ತಿರದ ಬಲವನ್ನು ಪಡೆಯುತ್ತದೆ. ಅದೇ ಜೀವನದ ತತ್ವ. ಇತರರ ಅಭಿಪ್ರಾಯದಿಂದ ಮುಕ್ತರಾಗಲು ನಿನ್ನ ಮನಸ್ಸನ್ನು ತರಬೇತಿ ಮಾಡು. ಪ್ರತಿಯೊಂದು ಸಲ ನೀನು ಜನರು ಏನು ಅಂದುಕೊಳ್ಳುತ್ತಾರೆ ಎಂಬ ಚಿಂತೆಯಲ್ಲಿ ಸಿಲುಕಿದಾಗ ನಿನ್ನ ಆತ್ಮಕ್ಕೆ ಕೇಳು, ನಾನು ದೇವರ ಮಗನ ಅಥವಾ ಜನರ ದಾಸನ? ಉತ್ತರ ಸ್ಪಷ್ಟವಾಗುತ್ತದೆ, ನಾನು ದೇವರ ಮಗ. ದೇವರ ಮಗ ಎಂದರೆ ಆತ್ಮಸ್ವತಂತ್ರ. ನಿನ್ನ ಆತ್ಮ ಸ್ವತಂತ್ರವಾಗಿರುವಾಗ ಇತರರ ಮಾತುಗಳು ಬಂಧಿಸಲು ಸಾಧ್ಯವಿಲ್ಲ. ನಿನ್ನ ನಂಬಿಕೆಯನ್ನು ನಂಬುವುದು ಅಂದರೆ ಆ ಸ್ವತಂತ್ರತೆಯ ದಾರಿಯಲ್ಲಿ ನಡೆಯುವುದು. ಒಂದು ಕಾಗದದ ಹಡಗು ನದಿಯಲ್ಲಿ ಹರಿದಾಡುತ್ತದೆ, ಆದರೆ ನಾವೆಂದರೆ ಗಾಳಿಯ ದಿಕ್ಕಿಗೆ ಬದಲಾಯಿಸಲು ಬಲ್ಲ ಶಕ್ತಿ ಹೊಂದಿರುತ್ತೇವೆ. ನಿನ್ನ ನಂಬಿಕೆ ನಿನ್ನ ಹಡಗಿನ ತಿಮ್ಮಣಿಯಂತೆ ಕೆಲಸ ಮಾಡುತ್ತದೆ. ಅದು ನಿನ್ನ ದಿಕ್ಕನ್ನು ನಿಗದಿಪಡಿಸುತ್ತದೆ. ಇತರರ ಅಭಿಪ್ರಾಯಗಳು ನದಿಯ ಅಲೆಗಳಂತಿವೆ, ಅವು ಬಂದು ಹೋಗುತ್ತವೆ. ಆದರೆ ನಿನ್ನ ನಂಬಿಕೆಯ ತಿಮ್ಮಣಿ ನಿನ್ನ ದಿಕ್ಕನ್ನು ಸರಿಯಾಗಿಡುತ್ತದೆ. ನಿನ್ನ ದಿಕ್ಕು ನಿನ್ನ ನಂಬಿಕೆಯಲ್ಲಿರಲಿ, ಜನರ ಮಾತಿನಲ್ಲಿ ಅಲ್ಲ.
ನಂಬಿಕೆಯುಳ್ಳವರು ಕೆಲವೊಮ್ಮೆ ಏಕಾಂತವನ್ನು ಅನುಭವಿಸುತ್ತಾರೆ, ಏಕೆಂದರೆ ಅವರ ಹಾದಿ ಅಪರೂಪದದು. ಆದರೆ ನೆನಪು, ಎಲ್ಲರೂ ನಡೆದ ಹಾದಿಯಲ್ಲಿ ಹೋಗುವವರು ಹೊಸ ಇತಿಹಾಸ ಬರೆಯಲಾರರು. ನಿನ್ನ ನಂಬಿಕೆಯು ನಿನ್ನನ್ನು ಹೊಸ ಹಾದಿಗೆ ಕರೆದೊಯ್ಯುತ್ತದೆ. ಆ ಹಾದಿ ಸುಲಭವಲ್ಲ, ಆದರೆ ಅದೇ ನಿನ್ನ ಸತ್ಯದ ದಾರಿ. ಜನರು ನಿನ್ನನ್ನು ತಪ್ಪು ಎಂದು ಹೇಳಬಹುದು, ನಿನ್ನ ಮೇಲೆ ನಗಬಹುದು, ಆದರೆ ಅವರು ನಿನ್ನ ನಂಬಿಕೆಯನ್ನು ಕಳವು ಮಾಡಲಾರರು. ನಿನ್ನ ನಂಬಿಕೆ ನಿನ್ನ ಶಕ್ತಿಯ ಕೋಟೆ. ಆ ಕೋಟೆಯ ಗೋಡೆಗಳಲ್ಲಿ ಸಂಶಯದ ಬಾಣಗಳು ತೂರಲಾರವು. ನಂಬಿಕೆಯುಳ್ಳವನು ದೇವರೊಂದಿಗೆ ನಡೆಯುವವನಾಗುತ್ತಾನೆ. ದೇವರು ನಿನ್ನ ಹಾದಿಯಲ್ಲಿ ಅಡಚಣೆಗಳನ್ನು ಇಡುತ್ತಾನೆ, ಆದರೆ ಆ ಅಡಚಣೆಗಳು ನಿನ್ನ ನಂಬಿಕೆಯ ಕಲ್ಲುಗಳೇ ಆಗಿ ಸೇತುವೆ ನಿರ್ಮಿಸುತ್ತವೆ. ನಿನ್ನ ನಂಬಿಕೆ ದೇವರ ಯೋಜನೆಯ ಭಾಗ. ನಿನ್ನ ನಂಬಿಕೆಗೆ ಶರಣಾಗು, ದೇವರ ಯೋಜನೆ ನಿನ್ನ ಜೀವನವನ್ನು ಆಳುವಂತೆ ಬಿಡು. ಇತರರ ಅಭಿಪ್ರಾಯದ ಬೂದಿಯೊಳಗೆ ನಿನ್ನ ಆತ್ಮದ ಜ್ವಾಲೆಯನ್ನು ಮಣ್ಣಿನಲ್ಲಿ ಹಚ್ಚಬೇಡ. ನಿನ್ನ ನಂಬಿಕೆಯ ಬೆಂಕಿಯನ್ನು ಜ್ವಲಿಸುತ್ತಿರು, ಅದು ನಿನ್ನ ಜೀವನದ ಬೆಳಕಾಗುತ್ತದೆ. ನಂಬಿಕೆ ಎಂದರೆ ಕೇವಲ ಧೈರ್ಯವಲ್ಲ, ಅದು ಶಾಂತಿ. ನಂಬಿಕೆಯುಳ್ಳವನ ಮುಖದಲ್ಲಿ ಕಾಳಜಿಯ ಗುರುತುಗಳಿಲ್ಲ, ಅವನ ಕಣ್ಣುಗಳಲ್ಲಿ ಭಯದ ನೆರಳುಗಳಿಲ್ಲ, ಅವನ ಹೃದಯದಲ್ಲಿ ಶಂಕೆಯ ಶಬ್ದವಿಲ್ಲ. ಅವನೊಳಗಿನ ಮೌನವೇ ಅವನ ನಂಬಿಕೆಯ ಸತ್ಯಪ್ರಮಾಣ. ಇತರರು ನಿನ್ನನ್ನು ಶಬ್ದಗಳಿಂದ ಕದೆಯಬಹುದು, ಆದರೆ ನಿನ್ನ ಮೌನದ ನಂಬಿಕೆಗೆ ಅವರು ಸ್ಪರ್ಶಿಸಲಾರರು. ನಂಬಿಕೆಯು ಕೇವಲ ಆಲೋಚನೆಯಲ್ಲ, ಅದು ಬದುಕಿನ ಕ್ರಿಯೆಯಾಗಬೇಕು. ನಂಬಿಕೆ ಬಾಯಲ್ಲಿ ಉಚ್ಚರಿಸುವ ಶಬ್ದವಲ್ಲ, ಅದು ಹೃದಯದಲ್ಲಿ ಉರಿಯುವ ಅಂಕುರ. ನಂಬಿಕೆಯನ್ನು ನಿನ್ನ ಜೀವನದ ಪ್ರತಿಯೊಂದು ಕ್ಷಣದಲ್ಲೂ ಉಸಿರಿನಂತೆ ಸೇರಿಸಬೇಕು. ಬೆಳಿಗ್ಗೆ ಎದ್ದ ಕ್ಷಣದಿಂದ ನಿದ್ರೆ ಹೋಗುವ ತನಕ ನಿನ್ನ ಪ್ರತಿಯೊಂದು ಕ್ರಿಯೆಯಲ್ಲೂ, ನಿನ್ನ ನಿರ್ಧಾರಗಳಲ್ಲಿ, ನಿನ್ನ ಮಾತುಗಳಲ್ಲಿ, ನಿನ್ನ ಕೃತ್ಯಗಳಲ್ಲಿ ನಿನ್ನ ನಂಬಿಕೆಯ ಸ್ಪರ್ಶ ಇರಲಿ. ನಿನ್ನ ನಂಬಿಕೆ ನಿನ್ನೊಳಗಿನ ದೇವರ ಕರ್ತವ್ಯ. ದೇವರು ನಿನ್ನಲ್ಲಿ ಬದುಕುತ್ತಾನೆ, ನಿನ್ನ ಕ್ರಿಯೆಗಳ ಮೂಲಕ ಮಾತನಾಡುತ್ತಾನೆ. ನೀನು ನಿನ್ನ ನಂಬಿಕೆಯನ್ನು ನಂಬಿದರೆ, ನೀನು ದೇವರನ್ನು ನಿನ್ನ ಕ್ರಿಯೆಯಲ್ಲಿ ವ್ಯಕ್ತಪಡಿಸುತ್ತೀಯೆ. ಅದು ಪ್ರಾರ್ಥನೆಯ ಶ್ರೇಷ್ಠ ರೂಪ, ನಂಬಿಕೆಯುಳ್ಳ ಕ್ರಿಯೆ. ಪ್ರಾರ್ಥನೆಯು ಕೇವಲ ಮಾತಿನಿಂದ ಸಾಧ್ಯವಲ್ಲ, ಅದು ನಂಬಿಕೆಯ ನಡಿಗೆಯಲ್ಲಿದೆ. ನಂಬಿಕೆಯನ್ನು ಬದುಕಿನಲ್ಲಿ ಕೊಂಡೊಯ್ಯುವ ಮೊದಲ ಹೆಜ್ಜೆ ಎಂದರೆ ಆತ್ಮಸಾಕ್ಷಾತ್ಕಾರ. ನಿನ್ನೊಳಗೆ ಕೇಳು, ನಾನು ಯಾರು? ಈ ಪ್ರಶ್ನೆಯ ಉತ್ತರವೇ ನಂಬಿಕೆಯ ಮೂಲ. ನೀನು ದೇಹವಲ್ಲ, ನೀನು ಮನಸ್ಸು ಅಲ್ಲ, ನೀನು ಆತ್ಮ. ನಿನ್ನ ಆತ್ಮ ಶುದ್ಧ, ಶಕ್ತಿಯುತ ಮತ್ತು ಅಮರ. ಇತರರ ಅಭಿಪ್ರಾಯಗಳು ನಿನ್ನ ದೇಹಕ್ಕೆ ತಾಕಬಹುದು, ನಿನ್ನ ಮನಸ್ಸನ್ನು ಕದಲಿಸಬಹುದು, ಆದರೆ ನಿನ್ನ ಆತ್ಮಕ್ಕೆ ತಾಕಲಾರವು. ನಂಬಿಕೆ ಎಂದರೆ ಆತ್ಮದ ದೃಷ್ಟಿಯಿಂದ ಬದುಕುವುದು.
ನಿನ್ನ ನಂಬಿಕೆಯನ್ನು ನಂಬಿದಾಗ ನಿನ್ನೊಳಗಿನ ದೇವರ ತತ್ವವನ್ನು ಜೀವಿಸುತ್ತೀಯೆ. ಆಗ ನೀನು ಜೀವನದ ಯಾವುದೇ ಪರಿಸ್ಥಿತಿಯಲ್ಲೂ ಸ್ಥಿರವಾಗಿರುತ್ತೀಯೆ. ನಿನ್ನ ನಂಬಿಕೆಯು ನಿನ್ನ ನಂಗುರವಾಗುತ್ತದೆ, ನಿನ್ನ ಮನಸ್ಸು ಸಮುದ್ರದಂತೆ ಶಾಂತವಾಗುತ್ತದೆ. ಇತರರ ಮಾತುಗಳಿಂದ ಅಲುಗಾಡದ ಹೃದಯವನ್ನು ನಿರ್ಮಿಸಲು ದಿನವೂ ಮೌನದಲ್ಲಿ ಧ್ಯಾನ ಮಾಡು. ಕೆಲ ಕ್ಷಣ ನಿನ್ನೊಳಗಿನ ಧ್ವನಿಯನ್ನು ಕೇಳು. ಪ್ರಪಂಚದ ಗದ್ದಲದಿಂದ ದೂರವಿರುವ ಆ ಮೌನದಲ್ಲಿ ದೇವರು ಮಾತನಾಡುತ್ತಾನೆ. ಅವನ ಧ್ವನಿ ಶಬ್ದದಲ್ಲಲ್ಲ, ಅದು ಭಾವದಲ್ಲಿ ಇದೆ. ನಿನ್ನ ನಂಬಿಕೆಯು ಆ ಧ್ವನಿಯನ್ನು ಗ್ರಹಿಸುವ ಶಕ್ತಿ. ಧ್ಯಾನ ಎಂದರೆ ದೇವರ ಮಾತುಗಳನ್ನು ಕೇಳುವ ಕಲೆ, ನಂಬಿಕೆ ಎಂದರೆ ಅವುಗಳನ್ನು ಬದುಕಿನಲ್ಲಿ ಕಾರ್ಯರೂಪಕ್ಕೆ ತರುವುದು. ನಿನ್ನ ನಂಬಿಕೆ ನಿನ್ನ ಕರ್ಮವಾಗಬೇಕು, ಅದು ನಿನ್ನ ನಡವಳಿಕೆಯಲ್ಲಿ, ನಿನ್ನ ನಗುಗಳಲ್ಲಿ, ನಿನ್ನ ದಯೆಯಲ್ಲಿ, ನಿನ್ನ ಸಹನೆಯಲ್ಲಿ ಪ್ರತಿಫಲಿಸಬೇಕು. ನಂಬಿಕೆಯುಳ್ಳವನ ಜೀವನದಲ್ಲಿ ಅಚ್ಚರಿಯ ಶಾಂತಿ ಇರುತ್ತದೆ. ಅವನಿಗೆ ಪ್ರಪಂಚದ ತೀರ್ಪುಗಳು ಅರ್ಥವಿಲ್ಲ, ಅವನಿಗೆ ಜನರ ಪ್ರಶಂಸೆ ಅಥವಾ ನಿಂದನೆಗೆ ಅಷ್ಟೊಂದು ತೂಕವಿಲ್ಲ. ಏಕೆಂದರೆ ಅವನು ಅರಿತುಕೊಂಡಿದ್ದಾನೆ, ನನ್ನ ನಂಬಿಕೆಯೇ ನನ್ನ ಮಾರ್ಗದರ್ಶಕ. ಇತರರು ಹೇಗೆ ಕಾಣುತ್ತಾರೆ ಎನ್ನುವುದು ಅಲ್ಪಕಾಲದ ಮೃಗಮರೀಚಿಕೆ, ಆದರೆ ನಂಬಿಕೆಯುಳ್ಳವನ ದೃಷ್ಟಿ ಶಾಶ್ವತವಾದ ಸತ್ಯದತ್ತ. ಅವನು ದೇವರನ್ನು ಕಣ್ಣಾರೆ ಕಾಣುತ್ತಾನೆ, ಏಕೆಂದರೆ ಅವನು ತನ್ನ ನಂಬಿಕೆಯಲ್ಲಿ ದೇವರ ಸನ್ನಿಧಿಯನ್ನು ಅನುಭವಿಸುತ್ತಾನೆ. ನಂಬಿಕೆಯನ್ನು ಪ್ರತಿದಿನ ಜೀವಂತವಾಗಿಡಬೇಕಾದರೆ ನಿನ್ನ ಜೀವನದ ಚಿಕ್ಕ ಚಿಕ್ಕ ವಿಷಯಗಳಲ್ಲೂ ಕೃತಜ್ಞತೆಯ ಮನಸ್ಸು ಬೆಳೆಸು. ಪ್ರತಿ ಬೆಳಗಿನ ಬೆಳಕು, ಪ್ರತಿ ಉಸಿರು, ಪ್ರತಿ ಅನುಭವ ಇವೆಲ್ಲವೂ ದೇವರ ಉಡುಗೊರೆ. ಕೃತಜ್ಞತೆಯ ಮನಸ್ಸು ನಂಬಿಕೆಯನ್ನು ಬಲಪಡಿಸುತ್ತದೆ. ನಂಬಿಕೆ ದೇವರ ನಾಡಿಯಂತೆ ಹರಿಯುತ್ತದೆ ಕೃತಜ್ಞತೆಯ ನದಿಯಲ್ಲಿ. ನಂಬಿಕೆ ಮತ್ತು ಕೃತಜ್ಞತೆ ಒಂದೇ ನಾಣ್ಯದ ಎರಡು ಮುಖಗಳು. ನಂಬಿಕೆ ನಿನ್ನ ಆತ್ಮವನ್ನು ದೇವರತ್ತ ಎಳೆಯುತ್ತದೆ, ಕೃತಜ್ಞತೆ ಅದನ್ನು ದೇವರ ಪ್ರೀತಿಯಲ್ಲಿ ನೆಲೆಗೊಳಿಸುತ್ತದೆ. ಇತರರ ಅಭಿಪ್ರಾಯವನ್ನು ನಂಬುವವರು ತಮ್ಮ ಆತ್ಮವನ್ನು ಮರೆತು ಬದುಕುತ್ತಾರೆ. ಅವರು ಪ್ರತಿಕ್ಷಣ ಹೊಸ ಮುಖ ತೊಟ್ಟುಕೊಳ್ಳುತ್ತಾರೆ, ಹೊಸ ನಾಟಕ ರಚಿಸುತ್ತಾರೆ, ಜನರ ಮೆಚ್ಚುಗೆಯನ್ನು ಪಡೆಯಲು ತಮ್ಮ ಸತ್ಯವನ್ನು ಮಾರುತ್ತಾರೆ. ಆದರೆ ನಿನ್ನ ನಂಬಿಕೆಯನ್ನು ನಂಬುವವರು ತಮ್ಮ ಮುಖವನ್ನೇ ದೇವರ ರೂಪದಂತೆ ಹೊಳೆಯುವಂತೆ ಮಾಡುತ್ತಾರೆ. ಅವರು ನಾಟಕವಾಡುವುದಿಲ್ಲ, ಅವರು ಬದುಕುತ್ತಾರೆ. ನಂಬಿಕೆ ನಿನ್ನೊಳಗಿನ ನಿಜವಾದ ವ್ಯಕ್ತಿತ್ವವನ್ನು ಹೊರತೆಗೆದು ತರುತ್ತದೆ. ಅದು ನಿನ್ನ ಅಸ್ತಿತ್ವದ ನಿಜವಾದ ರೂಪವನ್ನು ಬಿಚ್ಚಿಡುತ್ತದೆ. ನಂಬಿಕೆ ನಿನ್ನ ಆತ್ಮದ ಬಲ, ಆದರೆ ಅದನ್ನು ಕಾಯುವುದು ತ್ಯಾಗದ ಕೆಲಸ. ನಿನ್ನ ನಂಬಿಕೆಯ ಮೇಲೆ ಪರೀಕ್ಷೆಗಳು ಬರುತ್ತವೆ, ಸಂಶಯ, ವಿಫಲತೆ, ವಿರೋಧ, ಏಕಾಂತ. ಆದರೆ ಈ ಎಲ್ಲಾ ಪರೀಕ್ಷೆಗಳು ನಿನ್ನ ನಂಬಿಕೆಯ ಕಲ್ಲುಗಳು. ಪ್ರತಿಯೊಂದು ಕಷ್ಟವೂ ನಿನ್ನ ನಂಬಿಕೆಯನ್ನು ತೀಕ್ಷ್ಣಗೊಳಿಸುತ್ತದೆ. ನಿನ್ನ ನಂಬಿಕೆಯನ್ನು ಕಾಪಾಡಿಕೊಳ್ಳಲು ಮನಸ್ಸಿನ ಶಿಸ್ತಿನ ಅಗತ್ಯವಿದೆ. ದಿನವೂ ನಿನ್ನ ಆತ್ಮದ ಜೊತೆ ಮಾತನಾಡು, ನಿನ್ನ ಹೃದಯಕ್ಕೆ ಹೇಳು, ನಾನು ನಿನ್ನನ್ನು ನಂಬುತ್ತೇನೆ.
ಈ ಮಾತು ನಿನ್ನ ಜೀವನದ ದಿಕ್ಕನ್ನು ಬದಲಿಸುತ್ತದೆ. ನಿನ್ನ ನಂಬಿಕೆಯು ಜೀವಂತವಾಗುತ್ತದೆ, ನಿನ್ನ ಆತ್ಮವು ಅರಳುತ್ತದೆ. ನಂಬಿಕೆಯುಳ್ಳವರು ಜೀವನದಲ್ಲಿ ಭಯಪಡುವುದಿಲ್ಲ, ಏಕೆಂದರೆ ಅವರ ವಿಶ್ವಾಸ ದೇವರ ಕೈಯಲ್ಲಿ ಇದೆ. ಅವರು ತಮ್ಮ ಯಾತ್ರೆಯು ದೇವರ ಯೋಜನೆಯ ಭಾಗವೆಂದು ಅರಿಯುತ್ತಾರೆ. ಇತರರು ನಿನ್ನ ಹಾದಿಯನ್ನು ಪ್ರಶ್ನಿಸಬಹುದು, ನಿನ್ನ ಗುರಿಯನ್ನು ಅರ್ಥಮಾಡಿಕೊಳ್ಳಲಾರರು, ಆದರೆ ದೇವರು ನಿನ್ನ ನಂಬಿಕೆಗೆ ಸಾಕ್ಷಿ. ದೇವರು ನಿನ್ನ ಪ್ರಯತ್ನಗಳನ್ನು ನೋಡಿ ನಿನ್ನ ಹೃದಯದ ಸತ್ಯವನ್ನು ಅಳೆಯುತ್ತಾನೆ. ನೀನು ನಿನ್ನ ನಂಬಿಕೆಯಲ್ಲಿ ನಿಷ್ಠನಾಗಿದ್ದರೆ, ದೇವರು ಸಮಯ ಬಂದಾಗ ನಿನ್ನ ಪರ ಕೆಲಸ ಮಾಡುತ್ತಾನೆ. ಅದು ನಂಬಿಕೆಯ ಅತ್ಯಂತ ಅದ್ಭುತ ರಹಸ್ಯ. ದೇವರು ಮೌನದಲ್ಲಿ ಕೆಲಸ ಮಾಡುತ್ತಾನೆ, ನಂಬಿಕೆಯು ಮೌನದಲ್ಲಿ ಅರಳುತ್ತದೆ. ನಂಬಿಕೆ ನಿನ್ನೊಳಗಿನ ಶಕ್ತಿ ಕೇಂದ್ರ, ನಿನ್ನ ಆತ್ಮದ ಯಂತ್ರ. ಅದು ನಿನ್ನ ಕರ್ಮಕ್ಕೆ ಅರ್ಥ ನೀಡುತ್ತದೆ. ಇತರರ ಮಾತುಗಳು ಬಂದು ಹೋಗುತ್ತವೆ, ಆದರೆ ನಿನ್ನ ನಂಬಿಕೆಯು ನಿನ್ನೊಳಗಿನ ಬೆಳಕನ್ನು ಎಂದಿಗೂ ಆರಿಸದು. ನಂಬಿಕೆಯುಳ್ಳ ವ್ಯಕ್ತಿಯು ಪ್ರಪಂಚದ ಬೆಳಕನ್ನು ಕಾಯುವುದಿಲ್ಲ, ಅವನು ತನ್ನೊಳಗಿನ ಬೆಳಕಿನಿಂದಲೇ ಇತರರಿಗೆ ದಾರಿ ತೋರಿಸುತ್ತಾನೆ. ಅವನ ಜೀವನವೇ ಉಪನ್ಯಾಸ, ಅವನ ನಡವಳಿಕೆ ಧರ್ಮಗ್ರಂಥ. ನಂಬಿಕೆಯುಳ್ಳವನ ಮನಸ್ಸು ಮೌನ, ಹೃದಯ ದಯೆಯ ತಾಣ, ಆತ್ಮದೇವರ ಮೂರ್ತಿ. ಅವನ ಕಣ್ಣುಗಳಲ್ಲಿ ನಿರೀಕ್ಷೆ, ಅವನ ನಡಿಗೆಯಲ್ಲಿ ಧೈರ್ಯ, ಅವನ ಮಾತಿನಲ್ಲಿ ಶಾಂತಿ, ಅವನ ಉಸಿರಿನಲ್ಲಿ ಪ್ರಾರ್ಥನೆ. ಇತರರು ನಿನ್ನನ್ನು ಗುರುತಿಸದಿದ್ದರೂ, ನಿನ್ನ ನಂಬಿಕೆಯನ್ನು ಗುರುತಿಸುವ ದೇವರು ನಿನ್ನೊಳಗೆ ವಾಸಿಸುತ್ತಾನೆ. ನಿನ್ನ ನಂಬಿಕೆಯನ್ನು ನಂಬು ಎಂದರೆ ಅವನ ಸನ್ನಿಧಿಯಲ್ಲೇ ಬದುಕು. ಜೀವನದ ನಿಜವಾದ ಶಕ್ತಿ ನಿನ್ನೊಳಗಿನ ನಂಬಿಕೆಯಲ್ಲಿ ಇದೆ ಎಂಬುದನ್ನು ನೀನು ಅರಿತುಕೊಳ್ಳುವಾಗ, ನಿನ್ನೊಳಗಿನ ಎಲ್ಲಾ ಭಯಗಳು ನಿಧಾನವಾಗಿ ಕರಗುತ್ತವೆ. ಇತರರ ಅಭಿಪ್ರಾಯಗಳು, ಟೀಕೆಗಳು, ನಿಂದನೆಗಳು ನಿನ್ನೊಳಗೆ ಬಲವಾಗಿ ಹೊಕ್ಕು ನಿನ್ನ ಆತ್ಮವಿಶ್ವಾಸವನ್ನು ಕದಡುವ ಶಕ್ತಿ ಹೊಂದಿಲ್ಲ, ಅದು ನಿನ್ನ ಅನುಮತಿಯನ್ನು ಪಡೆಯದವರೆಗೂ. ಈ ಸತ್ಯವನ್ನು ಅರಿತುಕೊಳ್ಳುವ ಕ್ಷಣವೇ ನಿನ್ನ ಒಳಜೀವನದ ಕ್ರಾಂತಿ ಆರಂಭವಾಗುತ್ತದೆ. ಜನರು ನಿನ್ನ ಬಗ್ಗೆ ಏನು ಹೇಳುತ್ತಾರೆ ಎಂಬುದಕ್ಕಿಂತ, ನೀನು ನಿನ್ನ ಬಗ್ಗೆ ಏನು ನಂಬುತ್ತೀಯೋ ಅದೇ ನಿನ್ನ ಭವಿಷ್ಯವನ್ನು ನಿರ್ಮಿಸುತ್ತದೆ. ಬಹುಜನರ ಕಣ್ಣುಗಳಲ್ಲಿ ನೀನು ವಿಫಲನಾಗಿ ಕಾಣಬಹುದು, ಆದರೆ ನಿನ್ನ ಹೃದಯದ ಒಳಗೆ ನೀನು ನಿನ್ನ ಪ್ರಯತ್ನವನ್ನು ಶ್ರದ್ಧೆಯಿಂದ ಮುಂದುವರೆಸುತ್ತಿದ್ದರೆ, ಅದೇ ಯಶಸ್ಸಿನ ಬಿತ್ತನೆ. ಈ ಲೋಕವು ಯಾವಾಗಲೂ ಶಬ್ದದಿಂದ ತುಂಬಿರುತ್ತದೆ. ಕೆಲವರು ನಿನ್ನ ಪ್ರಯತ್ನಗಳನ್ನು ಶ್ಲಾಘಿಸುತ್ತಾರೆ, ಕೆಲವರು ನಿಂದಿಸುತ್ತಾರೆ, ಕೆಲವರು ತಟಸ್ಥರಾಗಿರುತ್ತಾರೆ. ಆದರೆ ನೀನು ನಿನ್ನ ನಂಬಿಕೆಗೆ ಸತ್ಯನಿಷ್ಠನಾಗಿದ್ದರೆ, ಆ ಶಬ್ದಗಳು ನಿನ್ನ ದಾರಿಯನ್ನು ತಡೆಯುವುದಿಲ್ಲ. ನಿನ್ನ ನಂಬಿಕೆ ಕೇವಲ ಒಂದು ಭಾವನೆ ಅಲ್ಲ, ಅದು ನಿನ್ನ ಜೀವದ ಶಕ್ತಿ, ನಿನ್ನ ಸೃಜನಶೀಲತೆಯ ಮೂಲ, ನಿನ್ನ ಆತ್ಮದ ದಿಕ್ಕು ತೋರಿಸುವ ದೀಪವಾಗಿದೆ. ಈ ನಂಬಿಕೆಯ ಬೆಳಕಿನಲ್ಲಿ ನೀನು ಸಾಗುತ್ತಿದ್ದರೆ, ಆ ಬೆಳಕು ನಿನ್ನ ಸುತ್ತಮುತ್ತಲಿನ ಕತ್ತಲೆಯನ್ನು ಕೇವಲ ಓಡಿಸದು, ಇತರರಿಗೂ ಬೆಳಕು ನೀಡುತ್ತದೆ.
ಹೀಗೆ ನಿನ್ನೊಳಗಿನ ನಂಬಿಕೆಯನ್ನು ನೀನು ಕಳೆದುಕೊಳ್ಳಬಾರದು, ಏಕೆಂದರೆ ಅದು ನಿನ್ನ ನಿಜವಾದ ಗುರು. ಕೆಲವೊಮ್ಮೆ ಜೀವನದ ದಾರಿಯಲ್ಲಿ ಎಲ್ಲವೂ ತೀರಾ ವಿರೋಧವಾಗಿ ಕಾಣಬಹುದು, ಪ್ರಯತ್ನ ಫಲ ನೀಡದೇ ಇರಬಹುದು, ಜನರು ಅರ್ಥಮಾಡಿಕೊಳ್ಳದೆ ಹೋಗಬಹುದು, ಕನಸುಗಳು ದೂರವಾಗಬಹುದು. ಆದರೆ ಅದೇ ಸಮಯದಲ್ಲಿ ನಿನ್ನ ನಂಬಿಕೆಯನ್ನು ಹಿಡಿದುಕೊಂಡು ನಿಲ್ಲುವುದು ಅತ್ಯಂತ ಮುಖ್ಯ. ನಿನ್ನ ನಂಬಿಕೆ ದೇವರ ಕೃಪೆಯ ಹಾದಿಯಾಗಿದೆ. ಅದು ನಿನ್ನ ಆತ್ಮವನ್ನು ತಾಳ್ಮೆಯತ್ತ, ಶಾಂತಿಯತ್ತ, ಯಶಸ್ಸಿನತ್ತ ಕರೆದೊಯ್ಯುತ್ತದೆ. ನೆನಪಿರಲಿ, ಲೋಕವು ನಿನ್ನ ನಂಬಿಕೆಯನ್ನು ಪ್ರಶ್ನಿಸಬಹುದು, ಆದರೆ ಲೋಕವು ನಿನ್ನ ನಂಬಿಕೆಯನ್ನು ನಾಶಮಾಡಲು ಸಾಧ್ಯವಿಲ್ಲ. ನೀನು ನಿನ್ನ ಆತ್ಮದ ಆಳದಲ್ಲಿ ನಾನು ಸಾಧ್ಯ ಎಂದು ಹೇಳಿಕೊಂಡಾಗಲೇ ನಿನ್ನ ಒಳಗೆ ಒಂದು ಹೊಸ ವಿಶ್ವ ಹುಟ್ಟುತ್ತದೆ. ಅದು ನಿನ್ನ ಪ್ರಯಾಣದ ಶಕ್ತಿಯಾಗುತ್ತದೆ. ಜೀವನದಲ್ಲಿ ನಿನ್ನ ನಂಬಿಕೆಗೆ ಸತ್ಯವಾಗಿರುವವರು ದೇವರ ಕೃಪೆಗೆ ಸಮೀಪವಾಗಿರುತ್ತಾರೆ, ಏಕೆಂದರೆ ದೇವರು ನಂಬಿಕೆಯೊಳಗೆ ವಾಸಿಸುತ್ತಾನೆ. ಹೀಗಾಗಿ ನಿನ್ನ ನಂಬಿಕೆಯನ್ನು ನಿನ್ನ ಹೃದಯದ ದೇವಾಲಯದಂತೆ ಕಾಪಾಡು, ಅದನ್ನು ಭಯದಿಂದ, ಸಂಶಯದಿಂದ, ಜನರ ನಿಂದೆಯಿಂದ ಮಾಲಿನ್ಯಗೊಳಿಸಬೇಡ. ನಿನ್ನ ನಂಬಿಕೆಗೆ ನಿಷ್ಠೆಯು ನಿನ್ನ ಜೀವನದ ತ್ಯಾಗ, ಧೈರ್ಯ, ಶಾಂತಿ ಮತ್ತು ಸಾಧನೆಯ ಮೂಲವಾಗುತ್ತದೆ. ನೀನು ನಿನ್ನ ನಂಬಿಕೆಗೆ ನಿಂತಾಗ ನಿನ್ನ ಆತ್ಮದ ಕೀರ್ತಿ ದೇವದತ್ತ ಬೆಳಕಿನಂತೆ ಪ್ರಜ್ವಲಿಸುತ್ತದೆ. ಆಗ ಲೋಕ ನಿನ್ನನ್ನು ಗುರುತಿಸದಿದ್ದರೂ ನಿನ್ನ ನಂಬಿಕೆ ನಿನ್ನನ್ನು ಗುರುತಿಸುತ್ತದೆ, ನಿನ್ನ ದಾರಿಯನ್ನು ಬೆಳಗಿಸುತ್ತದೆ, ನಿನ್ನ ಜೀವನದ ಗುರಿಯವರೆಗೆ ನಿನ್ನನ್ನು ಕರೆದೊಯ್ಯುತ್ತದೆ. ನಿನ್ನ ಜೀವನದ ಎಲ್ಲ ಹೋರಾಟಗಳ ಮಧ್ಯೆ, ಎಲ್ಲ ಭಯಗಳ ಮಧ್ಯೆ, ಎಲ್ಲ ಶಂಕೆಗಳ ಮಧ್ಯೆ ನಿನ್ನೊಳಗೆ ಉಳಿದಿರುವ ಒಂದು ಶಕ್ತಿ ಇದೆ, ಅದು ನಿನ್ನ ನಂಬಿಕೆಯ ಶಕ್ತಿ. ಅದು ಮೌನವಾದರೂ ಅತಿಶಕ್ತಿಯುತ, ಕಾಣದಂತಿದ್ದರೂ ನಿನ್ನ ಜೀವವನ್ನು ನಡೆಸುವ ಆಂತರಿಕ ಚೇತನ. ಜನರು ನಿನ್ನನ್ನು ತಪ್ಪಾಗಿ ಅರ್ಥಮಾಡಿಕೊಳ್ಳಬಹುದು, ಅವರು ನಿನ್ನ ಕನಸುಗಳನ್ನು ಹಾಸ್ಯ ಮಾಡಬಹುದು, ನಿನ್ನ ಪ್ರಯತ್ನಗಳನ್ನು ತಾತ್ಸಾರದಿಂದ ಕಾಣಬಹುದು, ಆದರೆ ದೇವರು ನಿನ್ನ ಹೃದಯದೊಳಗಿನ ನಂಬಿಕೆಯನ್ನು ಮಾತ್ರ ನೋಡುವನು. ಲೋಕದ ದೃಷ್ಟಿಗೆ ನೀನು ಸಣ್ಣವನಾಗಿದ್ದರೂ ನಿನ್ನ ನಂಬಿಕೆಯ ದೃಷ್ಟಿಗೆ ನೀನು ಮಹಾನ್. ಈ ಲೋಕದಲ್ಲಿ ನಿನ್ನ ಆತ್ಮದ ಧ್ವನಿಯನ್ನು ಕೇಳುವವರ ಸಂಖ್ಯೆ ಅಲ್ಪ, ಆದರೆ ನಿನ್ನ ಆತ್ಮದ ಧ್ವನಿಯನ್ನು ಕೇಳುವುದು ನಿನ್ನ ಕರ್ತವ್ಯ. ಯಾಕೆಂದರೆ ಆ ಧ್ವನಿಯೇ ನಿನ್ನ ಜೀವನದ ದಾರಿದೀಪ. ಇತರರ ಅಭಿಪ್ರಾಯಗಳು ನಿನ್ನ ಹೆಜ್ಜೆಗಳನ್ನು ತಡೆಯಬಹುದು, ಆದರೆ ನಿನ್ನ ನಂಬಿಕೆಯು ನಿನ್ನನ್ನು ಮುನ್ನಡೆಸುವ ಶಕ್ತಿ ಹೊಂದಿದೆ. ನಿನ್ನ ನಂಬಿಕೆಯನ್ನು ನಂಬು, ಅದು ನಿನ್ನ ಸತ್ಯ, ನಿನ್ನ ಶಕ್ತಿ, ನಿನ್ನ ದೇವರ ರೂಪ. ಲೋಕವು ನಿನ್ನನ್ನು ಅಳೆದು ನೋಡುತ್ತದೆ, ಆದರೆ ನಂಬಿಕೆಯು ನಿನ್ನೊಳಗಿನ ಅಪಾರ ಸಾಮರ್ಥ್ಯವನ್ನು ಅನಾವರಣಗೊಳಿಸುತ್ತದೆ. ಯಾವಾಗಲಾದರೂ ಜೀವನ ನಿಂತಂತಾಗಿದೆ ಎಂದು ಅನಿಸಿದಾಗ ನೆನಪಿಸು, ದೇವರು ನಿನ್ನ ನಂಬಿಕೆಯನ್ನು ಪರೀಕ್ಷಿಸುತ್ತಿದ್ದಾನೆ. ನಂಬಿಕೆಯನ್ನು ಕಳೆದುಕೊಳ್ಳುವ ಕ್ಷಣವೇ ಆತ್ಮವು ದುರ್ಬಲವಾಗುತ್ತದೆ, ಆದರೆ ನಂಬಿಕೆಯನ್ನು ಹಿಡಿದಿಟ್ಟುಕೊಂಡ ಕ್ಷಣವೇ ಆತ್ಮವು ದೇವರತ್ತ ಏರುತ್ತದೆ. ನಂಬಿಕೆ ಎಂದರೆ ಕಣ್ಣು ಮುಚ್ಚಿ ನಂಬುವುದು ಅಲ್ಲ, ಅದು ಹೃದಯ ತೆರೆದು ಬದುಕುವುದು. ಅದು ನಾನು ಬಿದ್ದು ಹೋಗಬಹುದು, ಆದರೆ ಮತ್ತೆ ಎದ್ದು ನಿಂತುಕೊಳ್ಳುತ್ತೇನೆ ಎಂಬ ದೈವಿ ಧೈರ್ಯ.
ನಂಬಿಕೆ ಎಂದರೆ ಜೀವನದ ಪ್ರತಿಯೊಂದು ಕತ್ತಲೆಯಲ್ಲಿಯೂ ಬೆಳಕಿನ ಕನಸು ಕಾಣುವುದು, ಪ್ರತಿಯೊಂದು ನೋವಿನಲ್ಲಿಯೂ ದೈವದ ಯೋಜನೆ ಹುಡುಕುವುದು. ನೀನು ನಿನ್ನ ನಂಬಿಕೆಗೆ ನಿಂತಾಗ ಲೋಕದ ನಿಂದೆ ನಿನ್ನ ಪ್ರಾರ್ಥನೆಯಾಗುತ್ತದೆ, ವಿಫಲತೆ ನಿನ್ನ ಶಿಕ್ಷಕನಾಗುತ್ತದೆ ಮತ್ತು ಜೀವನವೇ ನಿನ್ನ ಗುರುವಾಗುತ್ತದೆ. ನಿನ್ನ ನಂಬಿಕೆಯನ್ನು ನಿನ್ನ ಆತ್ಮದ ರತ್ನವಾಗಿ ಕಾಪಾಡು, ಅದನ್ನು ಯಾರಿಗೂ ಕೊಡಬೇಡ, ಏಕೆಂದರೆ ಅದೇ ನಿನ್ನ ಅಸ್ತಿತ್ವದ ಹೃದಯ. ನಂಬಿಕೆಯಿಂದ ಜೀವಿಸುವವನು ಸೋಲುವುದಿಲ್ಲ, ಏಕೆಂದರೆ ಅವನು ಹೊರಗಿನ ಜಯಕ್ಕಾಗಿ ಅಲ್ಲ, ಒಳಗಿನ ಶಾಂತಿಗಾಗಿ ಬದುಕುತ್ತಾನೆ. ನಂಬಿಕೆಯನ್ನು ನಂಬುವುದು ಅಂದರೆ ನಿನ್ನ ಆತ್ಮದ ಶಕ್ತಿ ದೇವರ ಶಕ್ತಿಯೆಂದು ಅರಿಯುವುದು. ನಂಬಿಕೆಯುಳ್ಳ ವ್ಯಕ್ತಿ ತನ್ನ ದಾರಿಯನ್ನು ಕಳೆದುಕೊಂಡರೂ ದೈವವು ಅವನ ಕೈ ಹಿಡಿಯುತ್ತದೆ. ನಂಬಿಕೆಯುಳ್ಳ ಆತ್ಮಕ್ಕೆ ಯಾವುದೂ ಅಸಾಧ್ಯವಲ್ಲ, ಏಕೆಂದರೆ ಅವನು ದೇವರ ಯೋಜನೆಯೊಂದಿಗೆ ಹರಿಯುತ್ತಿದ್ದಾನೆ. ಈ ಲೋಕದ ಮಹಾನ್ ಸತ್ಯವೆಂದರೆ ದೇವರು ನಂಬಿಕೆಯನ್ನು ಪರೀಕ್ಷಿಸುತ್ತಾನೆ, ಆದರೆ ಎಂದಿಗೂ ಅದನ್ನು ಮುರಿಯುವುದಿಲ್ಲ. ಹೀಗಾಗಿ ಜನರ ಅಭಿಪ್ರಾಯಗಳಿಗೆ ಬದಲು ನಿನ್ನ ನಂಬಿಕೆಯನ್ನು ನಂಬು. ಅದು ನಿನ್ನ ಆತ್ಮದ ಬೆಳಕು, ನಿನ್ನ ಜೀವನದ ದಿಕ್ಕು, ನಿನ್ನ ದೇವರ ದರ್ಶನ. ಯಾವಾಗಲಾದರೂ ಜೀವನ ಕತ್ತಲಾಗುತ್ತದೆ ಎಂದರೆ ಕಣ್ಣು ಮುಚ್ಚು, ಹೃದಯ ತೆರೆ ಮತ್ತು ಮೌನದಲ್ಲಿ ಕೇಳು. ನಿನ್ನ ನಂಬಿಕೆಯ ಧ್ವನಿ ನಿನ್ನೊಡನೆ ಮಾತನಾಡುತ್ತಿದೆ. ನೀನು ಸಾಧ್ಯ, ನೀನು ಬೆಳಕು, ನೀನು ದೇವರ ಕನಸಿನ ಪ್ರತಿಬಿಂಬ. ಈ ಧ್ವನಿಯನ್ನು ಕೇಳುವವನು ಎಂದಿಗೂ ಕತ್ತಲೆಯಲ್ಲಿ ನಿಲ್ಲುವುದಿಲ್ಲ. ನಂಬಿಕೆಯನ್ನು ನಂಬು, ಅದು ನಿನ್ನನ್ನು ನಿನ್ನೊಳಗಿನ ದೇವರತ್ತ ಕರೆದೊಯ್ಯುವ ಪವಿತ್ರ ಯಾತ್ರೆ.